ಮುಂದಾಗ್ತಾ ಮುಂದಾಗ ಮುಂದ ಮಾಡ್ಬೇಕಿಲ್ಲ. ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್, ದಯಮಾಡಿ ಕುತ್ಕೊಳ್ಳಿ ಸರ್. ನೀವು
ಅಂದ್ರೆ ಅಧಿಕಾರ ಅವ್ರಿಗೆಲ್ಲ ವೋಟಿಂಗ್ ಪವರ್. ಏನ್ ನೀವು ಒಂಬತ್ತು ಜನ ಕಮಿಟಿ ಇದ್ದೀರ, ಅವ್ರಿಗೆಲ್ಲ ವೋಟಿಂಗ್ ಪವರ್ ಇರೋದು.
ಬಟ್ ಅವರು
ನೀವು ಒಬ್ಬರ ಮಾಡ್ತೀರಾ ಸರ್ ನೀವು?
ಸಭೆನ ಅವ್ರು ಅವ್ರು ಮಾಡ್ಬೋದು.
ಅವ್ರ ಅಧ್ಯಕ್ಷ ಮಾಡಲ್ಲ ಅಂತ ಅಷ್ಟೇ.
ಅಧ್ಯಕ್ಷರಿಗೂ
ಮಾಡೋಣ, ಚರ್ಚೆನೆ ಮಾಡ್ಬಿಟ್ಟು ಮಾಡೋಣ. ಅಧ್ಯಕ್ಷ ಇರ್ಲಿ, ಅಧ್ಯಕ್ಷ ಬಿಟ್ಟು ಮಾಡೋದ್ ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಒಳ್ಳೇದಲ್ಲ ಅಂತ, ಅದು ಒಳ್ಳೆ ಭಾವನೆನೂ ಅಲ್ಲ, ಒಳ್ಳೇದು ಅಲ್ಲ ಅನ್ನೋದು ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇರೋದು.
ಅಧ್ಯಕ್ಷ ಇಷ್ಟ ಇಲ್ಲ, ಅಧ್ಯಕ್ಷ ಇಷ್ಟ ಇಲ್ಲ ಮಾಡೋದು. ಸಬ್ಜೆಕ್ಟ್ ಕ್ಲೋಸ್ ಮಾಡಿ ಮುಂದಕ್ಕೆ ಹೋಗಿ. ಆಗ ನೋಡಿ ಬೇರೆ ಪ್ರಶ್ನೆ.
ಮಾಡಿದ್ರೆ ಎಲ್ಲಾರು ಕ್ಲೋಸ್ ಮಾಡ್ಬಿಟ್ಟು ಬರ್ಕತ್ ಮಾಡಿ.
ನಿಮ್ಮ ಅಭಿಪ್ರಾಯ ಹೇಳಿ ಸರ್ ಬಾಬಣ್ಣ, ನಿಮ್ಮ ಅಭಿಪ್ರಾಯ ಹೇಳಿ. ಇಲ್ಲಿ ಎಂಟು ಜನ ಮೆಜಾರಿಟಿ ಇದ್ದೀವಿ, ಎಂಟು ಜನದಲ್ಲಿ ಯಾರು ಮಾಡೋದು ಮಾಡಿ ಸರ್.
ಮಾಡಕ್ಕಿಲ್ಲ ಅಂದ್ರೆ ಎಲ್ಲಾ ಸಬ್ಜೆಕ್ಟ್ನು ಬರ್ಕತ್ ಮಾಡ್ಕೊಳ್ಳಿ ಅವರು.
ಸರ್ ನಾನೀಗ ನಾನು ಸ್ಥಾಯಿ ಸಮಿತಿಗೆ ಆಕಾಂಕ್ಷೆ, ನನ್ನ ಪರ ಎಂಟು ಜನ ಕೌನ್ಸಿಲ್ ಯಾರಿದ್ರೆ ಕೇಳಿ ಸರ್. ಮೆಜಾರಿಟಿ ಇದ್ರೆ ಮಾಡಿ, ಮೆಜಾರಿಟಿ ಇಲ್ವಾ ಬಿಟ್ಕೊಂಡು ಮುಂದೋಗಿ ಸರ್. ನಾನು ಕಾನೂನು ವಿರೋಧ ಮಾಡ್ತಾ ಇಲ್ಲ ನಾನು. ಹೇಳಿ ಸರ್, ಎಂಟು ಸದಸ್ಯರೇ ಮಾಡೋದ್ರೆ ಮಾಡಿ, ಬಿಟ್ಕೊಂಡು ಮುಂದೋಗಿ. ನಮಗೂ ಗೌರವ ಇದೆ ಸರ್, ನನ್ನ ಜನಪ್ರಿಯ ಜನ ಗೆಲ್ಸವ್ರೆ, ನಾನು ಮೂರು ಸಲ ಗೆದ್ದಿದ್ದೀನಿ. ಅಲ್ಲ, ಸ್ಥಾಯಿ ಸಮಿತಿ ಸಭೆ ಬಂದು ಎದ್ದು ಓಡೋಯ್ತಾರೆ ಅಂತ ಅಧ್ಯಕ್ಷರು, ಇದು ಯಾವ ನ್ಯಾಯ ಅಂತ?
ಸರ್, ಅಧ್ಯಕ್ಷ ಇಲ್ಲದೆ ಉಪಾಧ್ಯಕ್ಷ ಮಾಡ್ಬೋದಾ ಸರ್?
ಇಲ್ಲ, ಬರಲ್ಲ. ಏನ್ ಮಾಡ್ತೀರಿ ಈಗ? ಅಧ್ಯಕ್ಷ ಸಭೆ ಕರ್ಕೊಂಡು ಹೊಂಟೋದ್ರು ಅವರು, ಏನ್ ಮಾಡ್ತೀರಿ ಸರ್ ಈಗ?
ಊಟ ಮಾಡ್ಕೊಂಡು ಹೋದ್ರಲ್ವಾ? ಊಟ ಮಾಡ್ಕೊಂಡು ಹೋದ್ರಲ್ವಾ?
ಊಟ ಬೇಕಾಗಿಲ್ಲ, ಮಾಡ್ಬಿಟ್ಟೋಗಿ
ಹಾ? ಅಲ್ಲ, ಅವರು ಅವ್ರು ಊಟ ಮಾಡ್ಕೊಂಡು ಹೋದ್ರಲ್ವಾ?
ಅಲ್ಲ ಗುರು, ಮಾಡ್ಬಿಟ್ಟೋಗಿ ಗುರು, ಮಾಡ್ಬಿಟ್ಟೋಗಿ.
ಹಾ, ಮಾಡಮ್ಮ, ಅಧ್ಯಕ್ಷ ಬಿಟ್ಟು ಬೇಡ, ಅಧ್ಯಕ್ಷ ಕೂರ್ಸ್ಕೊಂಡೆ ಮೇಡಮ್ ಬಾ.
ನಾನು ಸರ್ ಈಗ ಪ್ರತಿಪಡಿಸ್ತಾ ಇದ್ದೀನಿ. ನನಗೆ ಎಂಟು ಜನ ಕೋರಂ ಇದೆ ಇಲ್ಲಿ ಸಾಹಿತ್ಯ ಮಾಡೋದಕ್ಕೆ. ನಾನು ಮಾಡಿ ಅಂತ ನಾನೊಬ್ಬ ಆಕಾಂಕ್ಷಿತ, ನನಗೆ ಮಾಡ್ಬೇಕು ಅಂತ ಸದಸ್ಯರು ಕೇಳಿ. ಸದಸ್ಯರು ಕೋರಂ ಇದ್ರೆ ಮಾಡಿ, ಸದಸ್ಯರು ಕೋರಂ ಇಲ್ವಾ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷ ವೋಟಿಂಗ್ ಪವರ್ ಇಲ್ಲ, ಸದಸ್ಯರು ಕಮಿಟಿ ವೋಟಿಂಗ್ ಪವರ್ ಇರೋದು. ಕಮಿಟಿ ಬೇಡ ಅಂದ್ರೆ ಬೇಡ.